جي جي ما ديگا اگرا ورلي جاري اگلي جاري اگلي نيا يا بيکو جاري اگرا بيکو جاري اگلي بيکو نيا اگلي بيکو جاري اگلي بيکو اگا ندي بيکو جاي يا بيکو کي کي بيکو جاري اگلي بيکو جاي جاي جاي

ನಾನು ರವಿಚಂದ್ರ ಮಾತು ಅಂತ ಕೊಪ್ಪಳದಿಂದ ಬಂದಿದ್ದೇವೆ ನಮ್ಮ ಒಂದು ಅಕ್ಕೊತ್ತಾಯ ಏನಪ್ಪ ಅಂತಂದರೆ ಸುಮಾರು ಐವತ್ತು ಜನ ನಾವು ಇವತ್ತು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಸೇರಿದ್ದೀವಿ ಒತ್ತಾಯ ಏನಪ್ಪ ಅಂದರೆ ಮೂವತ್ತು ವರ್ಷಗಳಿಂದ ಅವಿರತವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತಹ ಈ ಒಂದು ನಾ ಒಳ ಮೀಸಲಾತಿ ಸದಾಶಿವ ಒಳ ಸದಾಶಿವ ಆಯೋಗದ ಒಳ ಮೀಸಲಾತಿಯ ಬಗ್ಗೆ ನಾಗಮೋಹನ್ ದಾಸರವರು ಈಗಾಗಲೇ ಸರ್ಕಾರಕ್ಕೆ ಸೋ ಎಲ್ಲ ಡಾಟಾವನ್ನು ಎಂಪೆರಿಕಲ್ ಡಾಟಾವನ್ನು ನೀಟಾಗಿ ಕಲೆಕ್ಟ್ ಮಾಡಿ ಕೊಟ್ಟಿರ್ತಕ್ಕಂಥದ್ದೈತಿ ಆದರೆ ಸರ್ಕಾರ ಏನು ಮಾಡ್ತಾ ಇದೆ ಪದೇ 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 ಯಾಕೋ ಗೊತ್ತಿಲ್ಲ ಕುಂಟು ನೆಪವನ್ನಗಳನ್ನು ಹೇಳ್ತಾ ಸರ್ಕಾರ ಮುಂದೆ ಆಗ್ತಾನೆ ಹೋಗ್ತಾ ಇದೆ ನಾಳೆ ಮೇ ನಾಳೆ ಮೀಟಿಂಗಲ್ಲಿ ಮಾಡ್ತೀವಿ ನಾಡಿದ್ದು ಮಾಡ್ತೀವಿ ಮುಂದೆ ಮಾಡ್ತೀವಿ ಅಂತ ಹೇಳ್ತೀರಿ ಇವರು ಚುನಾವಣೆ ಸಂದರ್ಭದಾಗ ತಮ್ಮ ಒಂದು ಇದರೊಳಗೆ ಹೇಳ್ಕೊಂಡು ಬಂದಾರ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊನ್ನೆ ಸಿದ್ದರಾಮಯ್ಯ ಸಹಬ್ಬರು ಹೇಳಿದ್ರು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲೇ ಸಚಿವ ಸಂಪುಟದಲ್ಲಿ ಏನು ಮಾಡಿಬಿಡ್ತೀವಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿಬಿಡ್ತೀವಿ ಘಂಟಾಘೋಶವಾಗಿ ಅಂತ ಹೇಳ್ಕೊಂಡ್ರು ಆದರೆ ಇವರು ಸಿ ಎಂ ಆಗಿ ಎರಡು ಮೂರು ವರ್ಷಗಳು ಕರೆಯಾಗಿ ಬಂತು ಇದುವರೆಗಾದರೂ ಒಂದು ಒಳ ಮೀಸಲಾತಿಯನ್ನು ಹೋರಾಟ ಮಾಡ ಒಂದು ಒಂದು ವರದಿಯನ್ನು ಒಪ್ಪಿಕೊಂಡು ಸದನದಲ್ಲಿ ಇವರು ನ್ಯಾಯ ಕೊಡ್ತಾ ಇಲ್ಲ ವಕೀಲರು ಹೋರಾಟ ಮಾಡ್ತಾ ಇದ್ದೀವಿ ಹಲವಾರು ಜನ ಹೋರಾಟ ಮಾಡ್ತೀವಿ ಮೊನ್ನೆ ಲಾಸ್ಟ್ ಒಂದು ಕಳೆದ ನಾಲ್ಕೈದು ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಹೋರಾಟ ಆಯಿತು ಎಂಟು ಜನ ನಮ್ಮ ಸಮುದಾಯದ ಜನ ಎಂಟು ಜನ ಸತ್ತಿದ್ರು ತೀರೋದ್ರು ಆಕ್ಸಿಡೆಂಟಲ್ಲಿ ತೀರೋದ್ರು ಹಲವಾರು ಜನ ಗಾಯಗೊಂಡರು ಕರ್ನಾಟಕದಂಥ ಆದ್ಯಂತ ಈ ಒಂದು ಮೂವತ್ತು ವರ್ಷದ ಒಳಗಡೆ ಸರಿ ಸುಮಾರು ಗೊತ್ತಿರೋ ಮಟ್ಟಿಗೆ ಒಂದು ನೂರು ನೂರೈವತ್ತು ಹೋರಾಟಗಳಾಗ್ಯವು ಮೂವತ್ತು ವರ್ಷದ ಅವಧಿಯಲ್ಲಿ ಸುಮಾರು ನೂರು ನೂರೈವತ್ತು ಹೋರಾಟಗಳಾಗ್ಯಾವು ಯಾವುದೇ ವಿರುದ್ಧ ಸದಾಶಿವ ಆಯೋಗದ ವಿರುದ್ಧ ಸರ್ಕಾರಗಳು ಏನು ಮಾಡ್ತಾವೆ ಒಂದು ಇ ಡಬ್ಲ್ಯೂ ಎಸ್ ಹೋರಾಟ ಇ ಡಬ್ಲ್ಯೂ ಎಸ್ ಒಂದು ಮೀಸಲಾತಿ ಹೋರಾಟಗಳನ್ನು ಬರೀ ಒಂದು ತಿಂಗಳಲ್ಲೇ ಮಾಡಿ ಮುಗಿಸ್ತವು ಬಟ್ ನಮ್ಮ ಒಂದು ಶೋಷಿತರನ್ನ ಒಂದು ಕೂಗನ್ನ ಯಾಕೆ ಸರ್ಕಾರ ತಗೋತಾ ಇಲ್ಲ ಮೊನ್ನೆ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡ್ರು ಕಾಲಾವಕಾಶ ಇದೆ ಸರ್ ನಾಳೆ ಹತ್ತೊಂಬತ್ತಕ್ಕೆ ಅಧಿವೇಶನದಲ್ಲಿ ಇದನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ಕೊಂಡಿದ್ದಾರೆ ನಾವು ಕಾದು ನೋಡ್ಬೇಕಾಗೈತೆ ನಾಳೆ ಏನು ಇವರು ಮತ್ತೆ ಒಂಥರ ದೇವ್ರ ಹೊರ ಕೊಟ್ಟರು ಪೂಜಾರಿ ವರವನ್ನು ಕೊಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ ಯಾಕೆ ಇಷ್ಟು ಒಂದು ಧೋರಣೆಯನ್ನು ತೋರ್ತಾ ಇದ್ರೆ ಗೊತ್ತಾಗ್ತಿಲ್ಲ ಸರಿಸುಮಾರು ಇದು ಒಂದು ವೈಜ್ಞಾನಿಕ ವರದಿ ನೋಡ್ರಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ ಅವರು ಸಾಹೇಬರು ಅವರು ಒಬ್ಬ ಮಾಜಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಸಂವಿಧಾನ ಓದುವಂತಕ್ಕಂಥ ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು ದಾಖಲೆ ಮಟ್ಟದಲ್ಲಿ ರಾಜ್ಯದಲ್ಲಿ ಆ ಒಂದು ಪುಸ್ತಕ ಬಿಡುಗಡೆ ಆಗೈತಿ ಒಳ್ಳೆಯ ಒಂದು ಅದಕ್ಕೆ ಮುನ್ನುಡಿಯನ್ನು ತಾವೇ ಸರ್ಕಾರದವರು ಬರೆದಾರ ಅದನ್ನು ಅರ್ಥ ಮಾಡ್ಕೋಬೇಕು ನಾವು ಮುಂದಾಸರು ಒಳ್ಳೆಯ ಒಂದು ವರದಿಯನ್ನು ಕೊಟ್ಟಾರ ಯಾವುದೋ ಓವೈಜ್ಞಾನಿಕ ವೈಜ್ಞಾನಿಕ ವರದಿ ಐತಿ ಸರ್ಕಾರನೇ ಮುಂದೆ ನಿಂತ್ಕೊಂಡು ಮಾಡೈತಿ ಇದನ್ನೆಲ್ಲ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಿ ಹಲವಾರು ನೌಕರರ ನೇಮಕಾತಿ ಮಾಡಿ ಮನೆ ಮನೆಗೆ ಐತೆ ಅಲ್ಲಿ ಯಾವ ಯಾವ ಜಾತಿ ಎಷ್ಟಿದೆ ಎಷ್ಟು ಜನಸಂಖ್ಯೆ ಇದೆ ಯಾವ ರೀತಿ ಬಡತನ ಇದೆ ಯಾವ ರೀತಿ ಏನಿದೆ ಅಂತ ಎಲ್ಲವನ್ನು ಡಾಟಾ ಕಲೆಕ್ಟ್ ಮಾಡಿ ಮತ್ತೆ ಮಗದಮ್ಮೆ ಇವತ್ತು ಇವತ್ತು ನಾಳೆ ನಾಡಿದ್ದು ಇದೇ ರೀತಿ ಮಾಡ್ತಾ ಹೋದ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ ಇದು ಕಂಟೆಂಪ್ ಆಫ್ ಕೋರ್ಟ್ ಸಹ ಆಗ್ತದೆ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಪಾಲನೆ ಮಾಡಿ ಸಾಬ್ರೆ ನಿಮಗಿಂತ ಸರ್ಕಾರಕ್ಕಿಂತ ಸಣ್ಣದಲ್ಲ ಸುಪ್ರೀಂ ಕೋರ್ಟ್ ನಿಮ್ಮ ಮೇಲೆ ಇರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಪಾಲನೆ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾವ ರೀತಿ ನೀವು ಸರ್ಕಾರವನ್ನು ನಡೆಸ್ತೀರಿ ಅಂತಕ್ಕಂಥ ಒಂದು ಅನುಮಾನ ಬರ್ತೈತಿ ಸೊ ಹಾಗಾಗಿ ಬರೇ ಮಾತಾಗಬಾರ್ದು ನಿಮ್ಮ ಮಾತು ಕೃತಿಯಾಗಲಿ ಮಾನ್ಯ ಸಿದ್ದರಾಮಯ್ಯನವರೇ ಹಾಗಾಗಿ ಈ ಮೂಲಕ ಮತ್ತೊಮ್ಮೆ ಮಗದಮ್ಮೆ ನಾವೇನು ಮಾಡ್ತೀವಿ ಕೊಪ್ಪಳ ಜಿಲ್ಲೆಯಿಂದ ಅದು ಕೊಪ್ಪಳ ಜಿಲ್ಲಾ ವಕೀಲರ ಸಂಘದ ತಾಲೂಕು ವಕೀಲರ ಸಂಘದಿಂದ ಸುಮಾರು ಐವತ್ತು ಜನ ವಕೀಲರು ಇವತ್ತು ನಾವು ನಮ್ಮ ಡಿ ಎಂ ಪೂಜಾ ಸರ್ ವಕೀಲರ ನೇತೃತ್ವದಲ್ಲಿ ನಮ್ಮ ಗಾಳಪ್ಪ ಶಿವಪುರ್ ಸರ್ ವಕೀಲರ ನೇತೃತ್ವದಲ್ಲಿ ಮಾರುತಿ ಚಾಮಲಾಪುರ್ ಸರ್ ಅವರ ನೇತೃತ್ವದಲ್ಲಿ ರಮೇಶ್ ಗಡೇದಾರ್ ಸರ್ ನೇತೃತ್ವದಲ್ಲಿ ಇನ್ನು ನಮ್ಮ ಜಯರಾಜ್ ಸರ್ ಅಂತಂದರೆ ಅವರ ಒಂದು ನೇತೃತ್ವದಲ್ಲಿ ಹತ್ತು ಹಲವಾರು ಜನ ನೇತೃತ್ವದಲ್ಲಿ ನಾವು ಈಗಾಗಲೇ ವಕೀಲರು ಮೂರನೇ ಹೋರಾಟ ಮಾಡ್ತಾ ಇದ್ದೀವಿ ವಿಶೇಷ ಏನಪ್ಪ ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಕೀಲರ ಒಂದು ಮೂರು ಹೋರಾಟ ಸದಾಶಿವ ಆಯೋಗದಲ್ಲಿ ಒಂದು ಜಾರಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ ಮಗದ ಮೇಳ್ತೀವಿ ಇವ್ರೇನಾದರೂ ನಾಳೆ ಇದರಲ್ಲಿ ಇದನ್ನು ಜಾರಿ ಮಾಡದೇ ಇದ್ದರೆ ಮುಂದಿನ ಹಂತದಲ್ಲಿ ನಾವೆಲ್ಲ ವಕೀಲರು ನ್ಯಾಯಾಲಯಕ್ಕೆ ಇದಕ್ಕೆ ನಾವು ವ್ಯಾಜ್ಯವನ್ನು ಹಾಕ್ತೀವಿ ಇವ್ರ ಮೇಲೆ ಕಾಂಟೆಂಟು ಕೋರ್ಟನ್ನು ಏರ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಡಿ ಎಂ ಪೂಜಾರ್ ಅಂತ ವಕೀಲರು ಕೊಪ್ಪದಿಂದ ನಾವು ಸುಮಾರು ಐವತ್ತು ಜನ ವಕೀಲರು ಇಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸಲು ಬಂದಿದ್ದೇವೆ ಈ ನಾಗಮೋಹನ್ ದಾಸ್ ಸಾಹೇಬರ ವರದಿಯನ್ನು ಯಥಾವತ್ತಾಗಿ ಈ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಜಾರಿ ಮಾಡಲಿ ಅಂತೇಳಿ ನಮಗೆಲ್ಲರದ್ದು ಒತ್ತ ಇದೆ ಹೀಗಾಗಿ ಈ ನಾಗಮೋಹನ್ ದಾಸ್ ಮಾಡಿದಂಥ ಒಂದು ವರದಿ ಸರಿಯಾಗಿದೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ ನಾನು ಡಿ ಎಂ ಅಂತ ವಕೀಲರು ಕೊಪ್ಪಳದ